ಇದು ಶಕ್ತಿ ಪ್ರದರ್ಶನ ಅಲ್ಲ ಅಂತೇಳಿ ತಿವಿದ ಸಿದ್ದು.
ಇದು ಶಕ್ತಿ ಪ್ರದರ್ಶನವಲ್ಲ.
ನೇರವಾಗಿ ಡಿಕೆಶಿಗೆ ಡಿಚ್ಚಿ ಕೊಡ್ತಾ ಟಗರು.
ಅವರು ಪಾಪ DK Shivakumar ಹೆಸರೇಳಿ ಅಂತ ಹೇಳ್ತಾ ಇದ್ದಾರೆ. DK Shivakumar ಅವರು ಉಪಮುಖ್ಯಮಂತ್ರಿಗಳು, ಅವರು ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೋದ್ರು, ಅದರಿಂದ ಅವ್ರ ಹೆಸರನ್ನ ಪ್ರಸ್ತಾಪ ಮಾಡಲಿಲ್ಲ.
ಖರ್ಗೆ ಮಹದೇವಪ್ಪಗೆ ಹೀಗೆ ಹೇಳಿದ್ದು ಯಾಕೆ?
ಏ ಮಾದೇವಪ್ಪ, ನೀ ಕೇಳ, ಅವ್ರ ಕಿವಿ ತುಂಬಬೇಡ ನೀನು, ಕಿವಿ ಸರಿಯಾಗಿವೆ ಅವ್ರದ್ದು, ಸ್ವಲ್ಪ ಇದು ಕೇಳಲಿ. ವಾಯಿಲ್ ನಿತಿ.
cm Siddaramaiah ಮತ್ತು ಡಿಸಿಎಂ ಡಿಕೆಶಿ ನಡುವೆ ಪವರ್ ಶೇರಿಂಗ್ ಫೈಟ್ ನಡೀತಾ ಇದೆ. ಇದು ಮುಸುಕಿನ ಗುದ್ದಾಟವಾಗಿ ಮಾರ್ಪಟ್ಟಿತ್ತು. ಆದ್ರೆ ನಿನ್ನೆ ಮೈಸೂರಲ್ಲಿ ನಡೆದ ಸರ್ಕಾರದ ಸಾಧನಾ ಸಮಾವೇಶದಲ್ಲಿ ಇದು ವಿಸ್ಫೋಟಗೊಂಡಿದೆ. ಡಿಕೆಶಿ ಅಸಮಾಧಾನ ಎದ್ದು ಕಾಣ್ತಿದ್ರೆ ಟಗರು siddaramaiah ನೇರವಾಗಿ ಡಿಕೆಶಿ ವಿರುದ್ಧ ಹೇಳಿಕೆ ಕೊಟ್ಟು ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಿದ್ದಾರೆ. ಹಾಗಾದ್ರೆ ನಿನ್ನೆ ಮೈಸೂರಲ್ಲಿ ನಡೆದ ಸರ್ಕಾರದ ಸಾಧನಾ ಸಮಾವೇಶದಲ್ಲಿ ಏನಾಯ್ತು? ಯಾವೆಲ್ಲ ವಿಷಯಗಳು ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಸಂಘರ್ಷಕ್ಕೆ ಸಾಕ್ಷಿಯಾಗಿ ಗೋಚರಿಸಿದ್ವು ಗೊತ್ತಾ? ಅದನ್ನ ಪಾಯಿಂಟ್ ಬೈ ಪಾಯಿಂಟ್ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬೆಂಕಿ. ರಾಜ್ಯ congress ಪಕ್ಷದಲ್ಲಿ ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಪವರ್ ಶೇರಿಂಗ್ ಬೆಂಕಿ ಬಿದ್ದಿದೆ. ಇಷ್ಟು ದಿನ ಮುಸುಕಿನ ಗುದ್ದಾಟವಾಗಿದ್ದ ಈ ಬೆಂಕಿಗೆ ನಿನ್ನೆ ಅಕ್ಷರಶಃ ಪೆಟ್ರೋಲ್ ಬಿದ್ದಿದೆ. ಸರ್ಕಾರದ ಸಾಧನಾ ಸಮಾವೇಶದ ನೆಪದಲ್ಲಿ cm siddaramaiah ಮೈಸೂರಿನಲ್ಲಿ ತಮ್ಮ ಶಕ್ತಿ ಪ್ರದರ್ಶನ ನಡೆಸಿದ್ದಾರೆ. ಇದು ಡಿಕೆಶಿಗೆ ಸಹಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ ಅನ್ನೋದನ್ನ ಸಾರಿ ಸಾರಿ ಹೇಳ್ತಾ ಇದೆ. ಅದಕ್ಕೆ ಒಂದಲ್ಲ ಎರಡಲ್ಲ ಹಲವು ಸಾಕ್ಷಿಗಳು ಸಿಕ್ಕಿವೆ. ಹಾಗಾದ್ರೆ ಏನವು ಸಾಕ್ಷಿಗಳು ಅಂದ್ರ ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಸಾಕ್ಷಿ ನಂಬರ್ ಒನ್, ಕೆಂಪು ಹಾಸಿನ ಮೇಲೆ ಸಿದ್ದು ಆಗಮನ. ನಿನ್ನೆ ಮೈಸೂರಿನಲ್ಲಿ ನಡೆದ ಸರ್ಕಾರದ ಸಾಧನಾ ಸಮಾವೇಶಕ್ಕೆ cm Siddaramaiah, D C M D K Shivakumar ಮತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಒಟ್ಟಿಗೆ ಕೆಂಪು ಹಾಸಿನ ಮೇಲೆ ನಡೆದು ಬಂದರು. ಆದ್ರೆ ಸಮಾವೇಶದಲ್ಲಿ Siddaramaiah ನವರ ಪರ ಘೋಷಣೆಗಳು, ಕೆಕೆ ಶಿಳ್ಳೆ ಚಪ್ಪಾಳೆಗಳು ಮಾರ್ತನಿಸುತ್ತಿದ್ವು. ಇದರಿಂದ ಸಿಎಂ Siddaramaiah ನವರ ಜೋಶ್ ಹೆಚ್ಚಾಗಿದ್ರೆ ಡಿಕೆಶಿ ಫುಲ್ ಡಲ್ ಹೊಡೆದಿದ್ರು. ಹೀಗಾಗಿ ಸಿಎಂ Siddaramaiah ನವರ ಹಿಂದೆ ಡಿಸಿಎಂ DK Shivakumar ನಿಧಾನಕ್ಕೆ ಹೆಜ್ಜೆ ಹಾಕ್ತಾ ಬಂದ್ರು. ಸಾಕ್ಷಿ ನಂಬರ್ ಟೂ, ವೇದಿಕೆ ಮೇಲೆ ಡಿಕೆಶಿ ಸಪ್ಪೆ ಮುಖ. ಇನ್ನ ವೇದಿಕೆ ಏರಿದ ಸಿಎಂ Siddaramaiah ನವರ ಮುಖದಲ್ಲಿ ಆತ್ಮವಿಶ್ವಾಸ ಎದ್ದು ಕಾಣ್ತಾ ಇದ್ರೆ ಡಿಸಿಎಂ DK Shivakumar ಸಪ್ಪೆ ಮುಖ ಹಾಕೊಂಡು ನಿಂತಿದ್ರು. ಇದು cm siddaramaiah ಮತ್ತು ಡಿಸಿಎಂ DK Shivakumar ನಡುವಿನ ಮನಸ್ತಾಪವನ್ನ ಎತ್ತಿ ತೋರಿಸುತ್ತಿತ್ತು.
ಸಾಕ್ಷಿ ನಂಬರ್ ತ್ರೀ, ಎಲ್ಲೆಲ್ಲೂ ಸಿದ್ದು ಭಾವಚಿತ್ರ. ನಿನ್ನೆ ಮೈಸೂರಿನಲ್ಲಿ ನಡೆದ ಸಮಾವೇಶಕ್ಕೆ ಸರ್ಕಾರದ ಸಾಧನಾ ಸಮಾವೇಶ ಅಂತ ಹೆಸರಿದ್ರು ಇದು ಒಂಥರ ಸಿದ್ದರಾಮೋತ್ಸವ ಪಾರ್ಟ್ ಟು ಅನ್ನೋ ರೀತಿ ಇತ್ತು. ಈ ಸಮಾವೇಶದಲ್ಲಿ ಕುರ್ಚಿಗಳ ಮೇಲೆ ಸಿದ್ದರಾಮಯ್ಯನವರ ಭಾವಚಿತ್ರಗಳನ್ನ ಇಡಲಾಗಿತ್ತು. ಕುರ್ಚಿಗಳ ಮೇಲೆ ಕೂತ ಎಲ್ಲರೂ ಸಿದ್ದರಾಮಯ್ಯನವರ ಭಾವಚಿತ್ರಗಳನ್ನ ಹಿಡಿದು ಪ್ರದರ್ಶಿಸುತ್ತಿದ್ರು. ಇದು ಡಿಕೆಶಿ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಆದ್ರೆ ಸಿಎಂ siddaramaiah ಭಾಷಣ ಮಾಡೋ ವೇಳೆ ಇದು ನನ್ನ ಶಕ್ತಿ ಪ್ರದರ್ಶನವಲ್ಲ, ಸರ್ಕಾರದ ಅಭಿವೃದ್ಧಿಯ ಶಕ್ತಿ ಪ್ರದರ್ಶನ ಅಂತ ಹೇಳಿದ್ರು. ಆದ್ರೆ ಇಡೀ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರ ಭಾವಚಿತ್ರಗಳೇ ರಾರಾಜಿಸುತ್ತಿದ್ದು ಸಿದ್ದು ಶಕ್ತಿ ಪ್ರದರ್ಶನ ಅನ್ನೋದನ್ನ ಸಾರಿ ಸಾರಿ ಹೇಳ್ತಾ ಇದ್ವು.
ಇದು ಶಕ್ತಿ ಪ್ರದರ್ಶನವಲ್ಲ, ಅಭಿವೃದ್ಧಿಯ ಶಕ್ತಿಯನ್ನ ನಿಮ್ಮ ಮುಂದೆ ಇಡ್ಲಿಕ್ಕೋಸ್ಕರವಾಗಿ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸಾಕ್ಷಿ ನಂಬರ್ ಫೋರ್, ಖರ್ಗೆ ಜೈ ಹಿಂದ್ ಘೋಷಣೆಯ ವೇಳೆ ಸಿದ್ದು ಫೋಟೋ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಭಾಷಣ ಮುಗಿಸಿ ಜೈ ಹಿಂದ್ ಘೋಷಣೆ ಕೂಗಿದ್ರು. ಆಗ ನೆರೆದಿದ್ದ ಜನ ಜೈ ಹಿಂದ್ ಘೋಷಣೆಯ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರ ಫೋಟೋಗಳನ್ನ ಎತ್ತಿ ಹಿಡಿದು ಜೈ ಹಿಂದ್ ಅಂತ ಹೇಳುತ್ತಿದ್ರು. ಅದಕ್ಕೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವುಗಳನ್ನ ಕೆಳಗಿಳಿಸಿ ಜೈ ಹಿಂದ್ ಅಂತ ಹೇಳಿ ಅಂತ ಹೇಳಿದ್ದಾರೆ. ಆ ಮೂಲಕ ಸಿಎಂ siddaramaiah ಮತ್ತು ಡಿಸಿಎಂ ಡಿಕೆಶಿ ಮಧ್ಯೆ ಸಮಾಧಾನ ಮಾಡುವ ಯತ್ನಕ್ಕೆ ಕೈ ಹಾಕಿದಂತಿದೆ.
ಜೈ ಹಿಂದ್. ಏ ಸ್ವಲ್ಪ ಕೆಳಗಿಳಿಸಿ ಜೈ ಹಿಂದ್ ಅಂತ ಹೇಳಿ. ಜೈ ಹಿಂದ್.
ಸಾಕ್ಷಿ ನಂಬರ್ ಫೈವ್, ಮಧ್ಯದಲ್ಲೇ ಹೊರನಡೆದಿದ್ದಕ್ಕೆ ಡಿಸಿಎಂ DK Shivakumar. ಇನ್ನ ಸರ್ಕಾರದ ಸಾಧನಾ ಸಮಾವೇಶ ನಡೆಯುವಾಗ ಸಿಎಂ ಸಿದ್ದರಾಮಯ್ಯನವರ ಭಾಷಣಕ್ಕೂ ಮೊದಲೇ ಡಿಸಿಎಂ DK Shivakumar ಕಾರ್ಯಕ್ರಮದಿಂದ ಹೊರಬಂದಿದ್ದಾರೆ. ಇದು ಹತ್ತು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಸರ್ಕಾರದ ಸಾಧನಾ ಸಮಾವೇಶ siddaramaiah ಶಕ್ತಿ ಪ್ರದರ್ಶನವಾಗಿ ಬದಲಾಗಿದ್ದಕ್ಕೆ ಬೇಸತ್ತು ಡಿಸಿಎಂ DK Shivakumar ತರಾತುರಿಯಲ್ಲಿ ಈ ಕಾರ್ಯಕ್ರಮದಿಂದ ಹೊರಬಂದ್ರ ಅನ್ನೋ ಶಂಕೆಯೂ ಮೂಡಿದೆ. ಸಾಕ್ಷಿ ನಂಬರ್ ಸಿಕ್ಸ್, ಡಿಕೆಶಿ ಹೆಸರು ಹೇಳದ ಸಿದ್ದು. ಸಾಧನಾ ಸಮಾವೇಶದಲ್ಲಿ ಮುಖ್ಯಮಂತ್ರಿ siddaramaiah ಭಾಷಣಕ್ಕೂ ಮುನ್ನವೇ ಡಿಸಿಎಂ DK Shivakumar ಅವರು ವೇದಿಕೆಯಿಂದ ನಿರ್ಗಮಿಸಿದ ಘಟನೆ ನಡೆಯಿತು. ಈ ವೇಳೆ ಮಾತನಾಡಲು ಆರಂಭಿಸಿದ ಸಿದ್ದರಾಮಯ್ಯನವರು ಡಿಕೆಶಿ ಹೆಸರು ಹೇಳದೆ ಉಳಿದ ಸಚಿವರು ಹಾಗೂ ಶಾಸಕರ ಹೆಸರನ್ನ ಹೇಳಿ ಸ್ವಾಗತಿಸಿದ್ರು. ಈ ಸಂದರ್ಭದಲ್ಲಿ congress ಮುಖಂಡರೊಬ್ಬರು ಸಿಎಂ ಬಳಿಗೆ ಬಂದು ಡಿಕೆಶಿ ಹೆಸರು ಹೇಳಿಲ್ಲ ಅಂತ ನೆನಪಿಸಿದ್ರು. ಇದಕ್ಕೆ ಖಾರವಾಗಿ ಉತ್ತರಿಸಿರೋ ಸಿಎಂ siddaramaiah DK Shivakumar ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. DK Shivakumar ಬೇರೆ ಕಾರ್ಯಕ್ರಮದ ನಿಮಿತ್ತ ಬೆಂಗಳೂರಿಗೆ ಹೋದ್ರು. ವೇದಿಕೆ ಮೇಲೆ ಅವರಿಲ್ಲ. ಯಾವಾಗಲೂ ಇದ್ದವರ ಹೆಸರು ಹೇಳಬಹುದೇ ಹೊರತು ಹೋದವರ ಹೆಸರನ್ನಲ್ಲ. ಅದಕ್ಕಾಗಿ ಅವರ ಹೆಸರು ಹೇಳಿಲ್ಲ. ವೇದಿಕೆ ಮೇಲೆ ಇದ್ದವರಿಗೆ ಮಾತ್ರ ಸ್ವಾಗತ ಕೋರಬಹುದು, ಮನೆಯಲ್ಲಿ ಕೂತವರಿಗಲ್ಲ ಅಂತೇಳಿ ಖಾರವಾಗಿ ಸಿಎಂ siddaramaiah ರಿಯಾಕ್ಟ್ ಮಾಡಿದ್ದಾರೆ.
ಎಲ್ಲಿ ಇಲ್ವಲ್ರಿ, ಅವ್ರು ಹೊಟ್ಟೋಗಿದ್ದಾರೆ. ಕೂತ್ಕೊಳ್ಳಿ, ನೀವೇನ ಲಾಯರು.
DK Shivakumar ಹೊರಟೋದ್ರು ಬೆಂಗಳೂರಿಗೆ. ಯಾವಾಗಲೂ ಇರೋವ್ರ ಹೆಸರು ಹೇಳಬೇಕು ಹೊರತು ಹೊರಟೋದವ್ರ ಹೆಸರು ಹೇಳಕ್ಕಾಗಲ್ಲ. Welcome ಮಾಡೋದು ಇರೋರಿಗೆ, ಇಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆ ಮಾತ್ರ welcome ಮಾಡೋದು. ಮನೇಲಿ ಕೂತಿರೋರ್ಗೆಲ್ಲ welcome ಮಾಡೋಕ್ಕಾಗಲ್ಲ. ಗೊತ್ತಾಯ್ತಾ? ನೀವು ವಕೀಲರು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಇವೆಲ್ಲನೂ. ಅವರು ಪಾಪ DK Shivakumar ಹೆಸರೇಳಿ ಅಂತ ಹೇಳ್ತಾ ಇದ್ದಾರೆ. DK Shivakumar ಅವರು ಉಪಮುಖ್ಯಮಂತ್ರಿಗಳು, ಅವರು ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೋದ್ರು, ಬೇರೆ ಕೆಲಸ ಇದೆ ಅದಕ್ಕೋಸ್ಕರ ಹೋಗ್ತೀನಿ ಅಂತ ಹೋಗ್ ಹೋದ್ರು. ಅದರಿಂದ ಅವ್ರ ಹೆಸರನ್ನ ಪ್ರಸ್ತಾಪ ಮಾಡಲಿಲ್ಲ.
ಸಾಕ್ಷಿ ನಂಬರ್ ಸೆವೆನ್, ಮಹದೇವಪ್ಪ ವಿರುದ್ಧ ಖರ್ಗೆ ಗರಂ. ಇನ್ನ ಸರ್ಕಾರದ ಸಾಧನಾ ಸಮಾವೇಶ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನ ಆಗಮಿಸಿದ್ರು. ಈ ವೇಳೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಚಿವ ಎಚ್ ಸಿ ಮಹದೇವಪ್ಪ ವಿರುದ್ಧ ಕೋಪಗೊಂಡ ಪ್ರಸಂಗ ಕೂಡ ನಡೆದು ಹೋಗಿದೆ. ಸಾಧನಾ ಸಮಾವೇಶ ಉದ್ದೇಶಿಸಿ ಮಲ್ಲಿಕಾರ್ಜುನ್ ಖರ್ಗೆ ಮಾತನಾಡುತ್ತಿದ್ದಾಗ ಸಚಿವ ಎಚ್ ಸಿ ಮಹದೇವಪ್ಪ ಮುಖ್ಯಮಂತ್ರಿ Siddaramaiah ಜೊತೆ ಮಾತುಕತೆ ನಡೆಸುತ್ತಿದ್ರು. ಈ ವೇಳೆ ಕೋಪಗೊಂಡ ಮಲ್ಲಿಕಾರ್ಜುನ್ ಖರ್ಗೆ, ಹೇ ಮಹದೇವಪ್ಪ, ಸಿಎಂ ಕಿವಿಗೆ ಏನು ತುಂಬಬೇಡ, ಅವರು ಇಲ್ಲಿ ಕೇಳಿಸಿಕೊಳ್ಳಲಿ, ಅವರ ಕಿವಿ ಸರಿಯಾಗಿದೆ ಅಂತ ಗದರಿದ್ದಾರೆ. ಅಂದ್ರೆ ಡಿಕೆಶಿ ಬಗ್ಗೆ ಏನು ಹೇಳಬೇಡ ಅನ್ನೋದು ಖರ್ಗೆ ಅವರ ಮಾತಿನ ಅರ್ಥವ ಅನ್ನೋ ಅನುಮಾನ ಕೂಡ ಮೂಡ್ತಿದೆ.
ಏ ಮಾದೇವಪ್ಪ, ನೀ ಕೇಳ, ಅವ್ರ ಕಿವಿ ತುಂಬಬೇಡ ನೀನು, ಕಿವಿ ಸರಿಯಾಗಿವೆ ಅವ್ರದ್ದು, ಸ್ವಲ್ಪ ಇದು ಕೇಳಲಿ. ವಾಯಿಲ್ ನಿತಿ.
ಸಾಕ್ಷಿ ನಂಬರ್ ಏಟ್, ಡಿಕೆಶಿ ದಿಢೀರ್ ದಿಲ್ಲಿಗೆ ದೌಡು. ನಿನ್ನೆ ಸರ್ಕಾರದ ಸಾಧನಾ ಸಮಾವೇಶ ಕಾರ್ಯಕ್ರಮದಿಂದ ಸಿದ್ದು ಭಾಷಣಕ್ಕೂ ಮೊದಲೇ ನಿರ್ಗಮಿಸಿದ ಡಿಸಿಎಂ DK Shivakumar ಸಂಜೆ ವೇಳೆಗೆ ವೈಯಕ್ತಿಕ ಕೆಲಸಕ್ಕಾಗಿ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ ಎನ್ನಲಾಗ್ತಿದೆ. ಮೈಸೂರಿನಲ್ಲಿ ಕಾರ್ಯಕ್ರಮ ಅರ್ಧಕ್ಕೆ ಬಿಟ್ಟು ದೆಹಲಿಗೆ ಹೊರಟ ಡಿಕೆಶಿ ನಡೆ ಇದೀಗ ತೀವ್ರ ಕುತೂಹಲ ಕೆರಳಿಸುತ್ತಿದೆ. ಇತ್ತೀಚೆಗಷ್ಟೇ ಡಿಸಿಎಂ DK Shivakumar ದಿಢೀರನೆ ದೆಹಲಿಗೆ ಹೋಗಿದ್ರು. ಈಗ ಮತ್ತೆ ತರಾತುರಿಯಲ್ಲಿ ಬೆಂಗಳೂರಿಂದ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ಸಿಎಂ siddaramaiah ಅವರ ಪದೇ ಪದೇ ಮುಜುಗರದ ಹೇಳಿಕೆಗಳಿಗೆ ಡಿಸಿಎಂ DK Shivakumar ಬೇಸತ್ತು ದೆಹಲಿಗೆ ತೆರಳಿದ್ದಾರಾ ಅನ್ನೋ ಪ್ರಶ್ನೆ ಮೂಡಿದೆ. ಖಾಸಗಿ ಕೆಲಸದ ನೆಪದಲ್ಲಿ ಡಿಕೆಶಿ ದಿಲ್ಲಿ ಭೇಟಿಯ ರಹಸ್ಯವನ್ನ ಕಾಯ್ದಿಟ್ಟುಕೊಂಡಿದ್ದಾರೆ. ಡಿಕೆಶಿ ದಿಲ್ಲಿ ಭೇಟಿ ಹಿಂದೆ ಯಾವ ಅಸಮಾಧಾನದ ಹೊಗೆ ಇದೆ ಅನ್ನೋದು ಇನ್ನಷ್ಟೇ ತಿಳಿಯಬೇಕಾಗಿದೆ. ಹಾಗಾದ್ರೆ ಸಿಎಂ siddaramaiah ಮತ್ತು ಡಿಸಿಎಂ ಡಿಕೆಶಿ ಮಧ್ಯೆ ಬೆಂಕಿ ಧಗಧಗಿಸುತ್ತಿದೆಯಾ? ನಿನ್ನೆ ನಡೆದ ಕಾರ್ಯಕ್ರಮದಲ್ಲಿ ಸಿಎಂ siddaramaiah ಮತ್ತು ಡಿಸಿಎಂ DK Shivakumar ನಡುವಿನ ವರ್ತನೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.